ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಶಾರದಾ ಸಿದ್ದು ಅಜ್ಜಿ ಮನೆಗೆ ಅಂತ ಬರ್ತಾ ಇರ್ತಾರೆ. ಅಜ್ಜಿ ಅಜ್ಜಿ ಅಂತ ಎಷ್ಟು ಕೂಗಿದ್ರು ಸಹ ಅಜ್ಜಿ ಮಾತಾಡ್ದಲೇ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಅಜ್ಜಿ ಇಲ್ಲ ಅಂತ ಅನ್ಸುತ್ತೆ, ಬನ್ನಿ ಹೋಗೋಣ ಅಂತ ಅಂದಾಗ, ಇಲ್ಲ ಸರ್ ಅಜ್ಜಿ ಒಳಗಡೆ ಇರ್ಬೋದು, ಯಾಕೆ ಅಂತ ಅಂದರೆ ಹೊರಗಡೆ ಏನಾದರೂ ಹೋಗಿದ್ರೆ ಚಿಲ್ಕ ಹಾಕ್ಕೊಂಡು ಹೋಗ್ಬೇಕಿತ್ತು, ಇಲ್ಲಿ ನೋಡಿದರೆ ಹಾಗೆ ಓಪನ್ ಇದೆ, ಖಂಡಿತ ಅಜ್ಜಿ ಒಳಗಡೆ ಇದ್ದಾರೆ ಅಂತ ಅನ್ಬೇಕಾದ್ರೆ ಅಜ್ಜಿ ಅಜ್ಜಿ ಅಂತ ಮತ್ತೆ ಇಬ್ಬರು ಜೋರಾಗಿ ಕೂಗ್ತಾ ಇದ್ದರೆ ಅಜ್ಜಿ ಯಾರು ಅಂತ ನಿಧಾನಕ್ಕೆ ಹೇಳ್ತಾ ಇರ್ತಾರೆ. ಯಾರೋ ಇದ್ದಾರೆ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಜೋರಾಗಿ ಡೋರ್ನ ತೆಗೆದ ತಕ್ಷಣ ಅದು ಓಪನ್ ಆಗಿದ ತಕ್ಷಣ ಅಜ್ಜಿ ನೋಡಿ ಇಬ್ಬರಿಗೂ ತುಂಬ ಬೇಜಾರಾಗ್ತಿರುತ್ತೆ. ಅಲ್ಲ ಅಜ್ಜಿ ಯಾಕೆ ಹುಷಾರಿಲ್ವಾ, ಈ ರೀತಿ ಮಲಗಿದ್ದೀರಾ ಅಂತ ಅನ್ಬೇಕಾದ್ರೆ ಯಾರು ನೀವು ಅಂತ ಅಜ್ಜಿ ಕೇಳ್ತಾ ಇರ್ತಾರೆ. ಪಕ್ಕದ ಮನೆಗೆ ಬಾಡಿಗೆಗೆ ಬಂದಿದ್ದೀವಲ್ಲ ಶಾರದಾ ನಾನು ಅಂತ ಹೇಳ್ತಿರ್ಬೇಕಾದ್ರೆ ಯಾಕೆ ಅಜ್ಜಿ ಹುಷಾರಿಲ್ಲ ಅಂತ ಕೇಳಿದಾಗ, ನಿನ್ನೆ ಯಾಕೋ ಮೈ ಬಿಸಿಯಾಗಿತ್ತು, ಇವಾಗ ಫುಲ್ಲು ಸುಸ್ತಾಗ್ತಿದೆ, ನನಗೆ ಎದ್ದೇಳಕ್ಕೆ ಆಗ್ತಿಲ್ಲ ಅಂತ ಅಜ್ಜಿ ಕಣ್ಣೀರು ಹಾಕೊಂಡು ಶಾರದಾ ಸಿದ್ದು ಹತ್ರ ಹೇಳ್ತಾ ಇರ್ತಾರೆ. ಹಾಗೆ ಅಜ್ಜಿ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಅಳಬೇಡಿ, ಜ್ವರ ತಾನೇ ಬಂದಿರೋದು, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಖಂಡಿತ ನೀವು ಹುಷಾರಾಗ್ತೀರಾ ಅಂತ ಅಂದಾಗ ಶಾರದನೂ ಸಹ ಹೌದು ಅಜ್ಜಿ ಜ್ವರ ತಾನೇ, ಅದಕ್ಕೆಲ್ಲ ಟೆನ್ಷನ್ ತೊಗೋಬೇಡಿ ಅಂತ ಅಂದಾಗ, ಅದಕ್ಕಲ್ಲಮ್ಮ ನನಗೆ ಕಣ್ಣೀರು ಬರ್ತಿರೋದು, ಡಾಕ್ಟ್ರು ಕೊಟ್ಟಿರೋ ಔಷಧಿ ಅಲ್ಲೇ ಇದೆ, ಹೊಟ್ಟೆಪಾಡಿಗೋಸ್ಕರ ಸ್ವಲ್ಪ ಇಡ್ಲಿ ಹಿಟ್ಟನ್ನ ರುಬ್ಕೊಂಡಿದ್ದೆ, ಆದರೆ ಅದನ್ನು ನನ್ನ ಕೈಲಿ ಬೇಯಿಸೋಕ್ಕೂ ಆಗ್ತಾಯಿಲ್ಲ, ಏನು ಮಾಡೋದು ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಗೆ ಶಾರದಾ, ಇಷ್ಟು ದಿನ ನಾನು ದುಡ್ದಿದ್ದ ಸಂಪಾದನೆಯಲ್ಲಿ ಬದುಕ್ತಾ ಇದ್ದೆ, ಇವನ ಮೇಲೆ ಜೀವನ ಹೆಂಗೋ ಅಂತ ನನಗೆ ತುಂಬ ಟೆನ್ಷನ್ ಆಗ್ತಿದೆ ಅಂತ ಅಜ್ಜಿ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಶಾರದಾ ಸಮಾಧಾನ ಮಾಡ್ತಾ ಇರ್ತಾಳೆ. ನೀವು ತಲೆ ಕೆಡಿಸ್ಕೋಬೇಡಿ ಅಜ್ಜಿ, ಈಗೇನು ಇಡ್ಲಿ ಮಾಡಬೇಕಷ್ಟೇ ತಾನೇ, ಇವತ್ತು ನಾನು ನಿಮಗೆ ಸಹಾಯ ಮಾಡ್ತೀನಿ, ಇಡ್ಲಿ ಮಾಡಿಕೊಡ್ತೀನಿ ಅಂತ ಅಂದಾಗ, ಹೌದು ಶಾರದವರು ಇಡ್ಲಿ ಮಾಡ್ತಾರೆ, ನಾನು ಅದನ್ನು ಯಾವ ರೀತಿ ಮಾರಬೇಕಂತ ಮಾರ್ಕೊಂಡು ಬರ್ತೀನಿ ಅಜ್ಜಿ ಅಂತ ಅನ್ಬೇಕಾದ್ರೆ ನಿಮಗಿದೆಲ್ಲ ಬೇಡ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ, ನೀವು ಆರಾಮಾಗಿ ಕೂತ್ಕೊಂಡು ಮಲ್ಕೊಂಡು ನಮಗೆ ಗೈಡ್ ಮಾಡಿ, ಅಂದರೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡಿ, ನಾವು ಮಾಡ್ತೀವಿ ಅಂತ ಶಾರದಾ ಸಿದ್ದು ಇಬ್ಬರು ಸಹ ಇಡ್ಲಿ ಮಾಡೋಕ್ಕೆ ಅಂತ ಹೋಗ್ತಾ ಇರ್ತಾರೆ. ಹಾಗೆ ಅಜ್ಜಿ ಯಾವ ರೀತಿ ಹೇಳ್ಕೊಡ್ತಾರೆ ಆ ರೀತಿ ಎಲ್ಲ ಇಡ್ಲಿ ಎಲ್ಲ ಮಾಡಾದ್ಮೇಲೆ ಇಡ್ಲಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ಅಜ್ಜಿ ಸ್ವಲ್ಪ ಇಡ್ಲಿ ತಿನ್ನಿ, ಆಮೇಲೆ ಟ್ಯಾಬ್ಲೆಟ್ ತೊಗೊಳ್ಳಿ, ಆಮೇಲೆ ನಾವು ವ್ಯಾಪಾರಕ್ಕೆ ಹೋಗ್ತೀವಿ ಅಂತ ಅನ್ಬೇಕಾದ್ರೆ ಬೇಡ ಅಂತ ಅಜ್ಜಿ ಎಷ್ಟು ಹೇಳಿದ್ರು ಸಹ ಶಾರದಾ ಪ್ರೀತಿಯಿಂದ ಈ ಕಡೆ ಅಜ್ಜಿಗೆ ಇಡ್ಲಿ ತಿನ್ನಿಸ್ತಾ ಇದ್ದರೆ ಅಜ್ಜಿ ಕಣ್ಣಲ್ಲಿ ತುಂಬ ನೀರು ಬರ್ತಾ ಇರುತ್ತೆ. ಹಾಗೆ ಕಣ್ಣೀರೆಲ್ಲ ಒರೆಸ್ತಿರ್ಬೇಕಾದ್ರೆ ನೀನು ತುಂಬ ಒಳ್ಳೆ ಹುಡುಗಿ ಕಣವ, ನಿನಗೆ ಆ ದೇವರು ಒಳ್ಳೇದು ಮಾಡಲಿ ಅಂತ ಶಾರದನಿಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ಹಾಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಬಿಟ್ಟು ಅಜ್ಜಿ ನೀವು ಮಲ್ಕೊಳ್ಳಿ, ನಾವು ಇಡ್ಲಿ ಮಾರ್ಬಿಟ್ಟು ಬರ್ತೀವಿ ಅಂತ ಶಾರದಾ ಸಿದ್ದು ಇಡ್ಲಿ ಚಟ್ನಿ ಎಲ್ಲ ತೊಗೊಂಡು ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಪಾಲಾಕ್ಷ ಮತ್ತು ನವೀನ ಇಬ್ಬರು ಸಹ ವಟಾರದೊಳಗಡೆ ಬಂದುಬಿಟ್ಟು, ಮೇಡಮ್ ಇಲ್ಲಿ ಎಲ್ಲೋ ಪೈಪ್ ಕಟ್ಟಾಗಿದೆ ಅಂತ ಓನರ್ ಹೇಳಿದರು, ಅದೆಲ್ಲಿ ಕಟ್ಟಾಗಿದೆ ಅಂತ ಹೇಳ್ತೀರಾ ಅಂತ ಅಂದಾಗ ಎಲ್ಲರೂ ಆಶ್ಚರ್ಯದಿಂದ ಪಾಲಾಕ್ಷ ಮತ್ತು ನವೀನನ್ನ ವಟಾರದವರೆಲ್ಲರೂ ಸಹ ನೋಡ್ತಾ ಇರ್ತಾರೆ. ಹಾಗೆ ವಟಾರದವರೆಲ್ಲ ಹೇಳ್ತಾ ಇರ್ತಾರೆ, ಅಲ್ಲ ನಮ್ಮ ಓನರು ಪೈಪ್ ಏನಾದ್ರು ಒಡೆದಾಕಿದ್ರೆ ಬರೀ ಆ ಗಮನ ಮೆತ್ತಿ ಹೆಂಗೋ ಸರಿ ಮಾಡ್ತಾ ಇರ್ತಾನೆ, ಅಂಥದ್ರಲ್ಲಿ ಪ್ಲಂಬರ್ನ ಕರ್ಸಿದಾರಲ್ಲ, ಖಂಡಿತ ಅವರು ಕರ್ಸಿರಲ್ಲ ಅಂತ ಅನ್ಬೇಕಾದ್ರೆ ಇವರಿಬ್ಬರಿಗೂ ತುಂಬ ಶಾಕ್ ಆಗ್ತಾ ಇದ್ರೆ ಕುಡ್ಕ ಹೇಳ್ತಾ ಇರ್ತಾನೆ, ಅಯ್ಯೋ ಅದನ್ನೆಲ್ಲ ಬಿಟ್ಟಾಕಿ ಈಗ ಪ್ಲಂಬರ್ ಹೇಗಿದ್ರು ಬಂದಿದಾರಲ್ವಾ, ಕೆಲಸ ಮಾಡಿಸ್ಕೊಳ್ಳೋದ್ ಕಡೆ ನೋಡಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ವಟಾರದವರೆಲ್ಲರೂ ಸಹ ಹೇಳ್ತಾ ಇರ್ತಾರೆ, ಒಂದು ಕಡೆ ಮಾತ್ರ ನಲ್ಲಿ ಸೋರ್ತಾ ಇಲ್ಲ, ಎಲ್ಲ ಕಡೆ ಪೈಪಿಗೆ ಒಡೆದೋಗಿ ನೀರೆಲ್ಲ ಸೋರ್ತಾ ಇದೆ ನೋಡಿ ಅಂತ ಅಂದಾಗ ನವೀನ ಮತ್ತು ಪಾಲಾಕ್ಷ ಎಲ್ಲ ಕಡೆ ನೋಡ್ತಾ ಇರ್ತಾರೆ. ಅಬ್ಬಬ್ಬಾ, ಇದು ಖಂಡಿತ ಒಂದಿನ ಮಾಡೋ ಕೆಲಸ ಅಲ್ಲ, ಯಾಕೆಂದರೆ ಎಲ್ಲ ನೆಲೆನೂ ಸಹ ಈ ಥರ ಲೀಕಾಗಿ ನೀರು ಸೋರ್ತಾ ಇದೆ, ಏನು ಮಾಡೋದು ನವೀನ ಅಂತ ಅಂದಾಗ ಈ ಕೆಲಸ ಆಗಲ್ಲ ಅಂತ ಅನಿಸುತ್ತೆ ಅಪ್ಪ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕುಡ್ಕ ಹೇಳ್ತಾ ಇರ್ತಾನೆ, ಇವತ್ತು ಆಗಲಿಲ್ಲ ಅಂತ ಅಂದರೆ ಟುಮಾರೋ ಆಲ್ಸೋ you come ಅಂತ ಅಂದಾಗ ಇವರಿಬ್ಬರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ನವೀನ ಮತ್ತೆ ಹೇಳ್ತಾ ಇರ್ತಾನೆ, ಅಪ್ಪ ನಮಗಿರೋದು ಶಾರದಾ ಮನೆ ಟಾರ್ಗೆಟು, ಆ ಸುತ್ತಮುತ್ತನೇ ಕೆಲಸ ಮಾಡೋಣ ಅಂತ ಮಾತಾಡ್ತಿರ್ಬೇಕಾದ್ರೆ ಏನಿದು ಪಿಸು ಪಿಸು ಅಂತ ಇಬ್ಬರು ಮಾತಾಡ್ಕೋತಿರ್ತೀರಂತ ಆ ಕುಡ್ಕ ಮತ್ತೆ ಕೇಳ್ತಾ ಇರ್ತಾನೆ. ಏನು ಹಿಂಗೆ ನಿಂತಿದ್ದೀರಾ, ಕೆಲಸ ಸ್ಟಾರ್ಟ್ ಮಾಡಿ, ನನಗೆ ತುಂಬ ಕೆಲಸ ಇದೆ, ನಿಮ್ಮ ಥರ ನಾನು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಅನ್ಬೇಕಾದ್ರೆ ನೀವು ಹೋಗಿ ಸರ್, ನಾವು ಕೆಲಸನ ಸ್ಟಾರ್ಟ್ ಮಾಡ್ತೀವಿ ಅಂತ ಪಾಲಾಕ್ಷ ಹೇಳ್ತಾ ಇರ್ತಾನೆ. ಏನು ನಾನು ಹೋಗ್ಬೇಕಾ, ನಾನು ಹೋದರೆ ನೀವು ಕೆಲಸ ಮಾಡ್ತಾಯಿದ್ದೀರೋ ಇಲ್ವೋ ಅಂತ ನಮಗೆ ಹೆಂಗೆ ಗೊತ್ತಾಗಬೇಕು ಅಂತ ಕೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಕುಟ್ಕೆ ಹೇಳ್ತಾ ಇರ್ತಾನೆ, ನೀವು ಕೆಲಸನ ಸ್ಟಾರ್ಟ್ ಮಾಡಿ, ನಾನಿಲ್ಲ ಅಂತಂದರೂ ನಮ್ಮ ಸಂಶಯ ಇದ್ದಾನಲ್ಲ ಅವನು ಖಂಡಿತ ನಿಮ್ಮ ಮೇಲೆ ಕಣ್ಣಿಟ್ಟಿರ್ತಾನೆ ಅಂತ ಅಂದಾಗ, ಅಯ್ಯೋ ನನ್ನ ಹೆಸರು ಸಂಶಯ ಇಲ್ಲ ಸಂಜಯ್ ಅಂತಂದಾಗ ಏನೋ ಒಂದು ಆಯಿತಾ ಸುಮ್ಮನಿರೋ ಕುಡ್ಕ ಅಂತ ಬೈತಾ ಇರ್ತಾರೆ. ಹಾಗೆ ಮತ್ತೆ ನನ್ನನ್ನು ಫಾಲೋ ಮಾಡ್ಕೊಂಬನ್ನಿ, ನೀವೆಲ್ಲಿ ಕೆಲಸ ಮಾಡಬೇಕು ಅಂತ ನಾನು ತೋರಿಸ್ತೀನಿ ಅಂತ ನವೀನನು ಪಾಲಾಕ್ಷನು ಕುಡ್ಕ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ನವೀನ ಮತ್ತು ಪಾಲಾಕ್ಷನ ಕರ್ಕೊಬಂದ್ಬಿಟ್ಟು, ನೋಡಿದು ನ್ಯಾಷನಲ್ ವೇಸ್ಟ್ ಥರ ನೀರು ಹೋಗ್ತಾ ಇದೆ, ಈ ನೀರು ಬದಲು ಏನಾದರೂ ಬಿಯರ್ ಹೋಗ್ತಾ ಇದ್ರೆ ಹಂಗೆ ಕುಡ್ಕೊಂಡ್ಬಿಡ್ತಿದ್ದೆ, ಆದರೆ ಏನು ಮಾಡ್ತಾ ಇರೋದು, ನೀರು ವೇಸ್ಟ್ ಆಗ್ತಿದೆ, ಇದನ್ನು ನೀನೇ ಸರಿ ಮಾಡಬೇಕು, go go work in progress ಅಂತ ಪಾಲಾಕ್ಷನ ಕೆಲಸ ಮಾಡೋಕ್ಕೆ ಅಂತ ಕಳಿಸ್ತಾ ಇರ್ತಾನೆ. ಹಾಗೆ ಅಲ್ಲಿ ನಲ್ಲಿ ನಿಲ್ಲಿ ನೀರು ಸೋರ್ತಾ ಇರ್ತೀನಲ್ಲ, ನೀವು ಸ್ಟಾಪ್ ಮಾಡಿದಾಗ ಬಾ ಮತ್ತೊಂದು ಕೆಲಸ ಹೇಳ್ತೀನಿ ಅಂತ ಇನ್ನೊಂದು ಕಡೆ ಕರ್ಕೊಬರ್ತಾನೆ. ಒಂದು ಟ್ಯಾಂಕಲ್ಲಿ ನೆಲ್ಲಿ ಹತ್ರ ನೀರು ತುಂಬ ಲೀಕ್ ಆಗ್ತಿರುತ್ತೆ, ಆಫ್ ಮಾಡಿದರೂ ನೀರು ಬರ್ತಾ ಇರುತ್ತೆ, ಆನ್ ಮಾಡಿದರೂ ನೀರು ಬರ್ತಾ ಇರುತ್ತೆ. ಅದನ್ನು ತೋರಿಸಿ ಕುಡ್ಕ ಇದನ್ನು ಸರಿ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಪಾಲಾಕ್ಷಿ ಇದು ಟಾಪ್ನೇ ಚೇಂಜ್ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಏನು ಟಾಪ್ ಚೇಂಜ್ ಮಾಡಬೇಕಾ, ಹಂಗಂದ್ರೆ ನೀನು ಪ್ಲಂಬರ್ ಹೆಂಗಾದೆ ಅಂತ ಕುಡ್ಕ ಬೈಕೊಂಡು, ನನಗೆ ಅದೆಲ್ಲ ಗೊತ್ತಿಲ್ಲ, ಇವಾಗ ನೀನು ಸರಿ ಮಾಡಲೇಬೇಕು ಅಂತ ಅಂದಾಗ ನೀರನ್ನೇ ಬರ್ದಂಗೆ ಈ ಕಡೆ ನಿಲ್ಲಿಸಿದಾಗ very good, I like it Kantha, I like it ಅಂತ ಅಂದ್ಬಿಟ್ಟು ಬಾ ನೆಕ್ಸ್ಟ್ ಎಲ್ಲಿಗಳು ಸೋರ್ತಾ ಇದ್ದಾವೋ ಅಲ್ಲಿಗೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಪಾಲಾಕ್ಷಿನ ಕರ್ಕೊಂಡು ಹೋಗ್ತಿದ್ರೆ ಇನ್ನೊಬ್ಬರು ಒಟ್ಟಾರ್ದ ಹೆಂಗಸರು ನವೀನ ಕೈ ಹಿಡ್ಕೊಂಡು ಗೆಳ್ಕೊಂಡು ಹೋಗ್ತಾ ಇದ್ದಾರೆ. ಬಿಡಮ್ಮ ಬಿಡಮ್ಮ ಅಂತ ಅಂದರು. ಬಾರಪ್ಪ ಏನು ನಾಟಕ ಮಾಡ್ತಾ ಇದ್ದೀಯಾ, ಬಂದಿರೋದೇ ಪ್ಲಂಬರ್ ಕೆಲಸ ಮಾಡೋಕ್ಕೆ, ಅಂಥದ್ರಲ್ಲಿ ನಾಟಕ ಮಾಡ್ಕೊಂಡು ಬೇಕು ಬೇಡ ಅಂತ ಕೆಲಸ ಮಾಡ್ತಿದ್ಯಾ, ಇಲ್ಲಿ ನೋಡು ನೀರು ಎಷ್ಟು ಸೋರಾಗ್ತಿದೆ, ನನಗೂ ಹೇಳಿ ಹೇಳಿ ಓನರ್ಗೆ ಸಾಕಾಗಿದೆ, ಬಟ್ಟೆ ಸುತ್ತಿ ಸುತ್ತಿ ಸಾಕಾಗಿದೆ, ಈ ನೆಲ್ಲಿನ ಸರಿ ಮಾಡು ಅಂತ ಅನ್ಬೇಕಾದ್ರೆ ಆಗ ನವೀನ ನೆಲ್ಲಿನ ಸರಿ ಮಾಡಿಬಿಟ್ಟು ತಗೊಳ್ಳಿ ಸರಿ ಆಯಿತು ಅಂತ ಬೈದ್ಬಿಟ್ಟು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮನೇಲಿ ದೀಪು ತುಂಬ ಬೇಜಾರಿಂದ ಆ ಕಡೆ ಈ ಕಡೆ ಓಡಾಡ್ತಿರ್ಬೇಕಾದ್ರೆ ಅನಸೂಯ ಹೊರ್ಗಡೆಯಿಂದ ಬರ್ತಾಳೆ. ಅಲ್ಲ ದೀಪು ಯಾಕೆ ಹಿಂಗೆ ಓಡಾಡ್ತಿದ್ಯಾ ಅಂತ ಅನ್ಬೇಕಾದ್ರೆ, ಇನ್ನೇನು ಮಾಡೋಣ ಅಜ್ಜಿ, ನನಗೆ ತುಂಬ ಬೇಜಾರಾಗ್ತಿದೆ, ಆಚೆ ಕಡೆ ಹೋಗಿ ಸ್ವಲ್ಪ ಹೊತ್ತು ಆಟಾಡ್ಕೊ ಬರಲ್ಲ ಅಂತ ಅಂದಾಗ, ಬೇಡ ಬೇಡ ಡಾಕ್ಟ್ರು ಹೇಳಿದಾರೆ ಹೊರಗಡೆ ಎಲ್ಲೂ ಕಳಿಸ್ಬಾರ್ದು ಅಂತ, ನೀನು ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಇರು, ನಿನಗೋಸ್ಕರ ಶರ್ಬತ್ ಮಾಡಿಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಶರ್ಬತ್ ಮಾಡಿಕೊಡ್ತೀರಾ, ಬೇಡ ಬೇಡ, ಏಕೆಂದರೆ ನೀವು ಮಾಡೋ ಶರ್ಬತ್ತೆಲ್ಲ ಸಹ ಸಪ್ಪೆಯಾಗಿರುತ್ತೆ, ನಾನು ಕುಡಿಯಲ್ಲ ಅಂತ ಅಂದಾಗ, ನನಗೆ ಅದೆಲ್ಲ ಗೊತ್ತಿಲ್ಲ, ಸಪ್ಪೆನೇ ಸಿಹಿನ ನೀನು ಕುಡಿಲೇಬೇಕು, ಇರು ನಾನು ಶರ್ಬತ್ ಮಾಡಿಕೊಡ್ತೀನಿ ಅಂತ ಅನಸೂಯ ಶರ್ಬತ್ ಮಾಡೋಕ್ಕೆ ಅಂತ ಕಿಚನ್ಗೆ ಹೋಗ್ತಾಯಿದ್ರೆ ದೀಪು ಏನು ಆಟ ಆಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಮಾಯಾ ಫೋನ ನೋಡಿಬಿಟ್ಟು, I phone ಇದೆ ಅಲ್ವಾ ಗೇಮ್ ಆಡೋಣ ಅಂತ ಫೋನ್ ತೊಗೊಂಡು ಓಪನ್ ಮಾಡೋಕ್ಕೆ ಎಷ್ಟು ಟ್ರೈ ಮಾಡಿದರೂ ಸಹ ಅದು ಪಾಸ್ವರ್ಡ್ನ ಕೇಳ್ತಾ ಇರುತ್ತೆ. ಅಜ್ಜಿ ಏನು ಗೊತ್ತಾ, ಅಪ್ಪನ ಮೊಬೈಲಲ್ಲಿ ಪಾಸ್ವರ್ಡ್ ಇದೆಯಲ್ಲ ಅದೇ ರೀತಿ ಇಲ್ಲಿದೆ, ಆದರೆ ಯಾವ ರೀತಿ ನಾವು ಹೊಡಿಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಅಂದಾಗ, ನನಗೆ ಅದೆಲ್ಲ ಗೊತ್ತಿಲ್ಲ, ಪಾಸ್ವರ್ಡ್ ಬಗ್ಗೆ ಗೊತ್ತಿಲ್ಲ, ನಮ್ಮ ಕಾಲದಲ್ಲೆಲ್ಲ ಬರೀ ಪಾಸ್ಬುಕ್ ಇತ್ತು, ಇವಾಗ ಇದೆಲ್ಲ ಪಾಸ್ವರ್ಡ್ ಎಲ್ಲ ನನಗೆ ಗೊತ್ತಿಲ್ಲ ದೀಪು ಅಂತ ಅನಸೂಯ ಹೇಳ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಶರ್ಬತ್ ಮಾಡಿಕೊಂಡು ತಗೋ ಕುಡಿ ಅಂತ ಅಂದಾಗ, ಅಜ್ಜಿ ಬೇಡ, ಅಮ್ಮ ಮಾಡೋ ಶರ್ಬತ್ ತುಂಬ ಚೆನ್ನಾಗಿರುತ್ತೆ, ನೀವು ಸಪ್ಪೆನೇ ಮಾಡೋದು ಅಂತ ಅಂದಾಗ, ಏನಾಗಲ್ಲ ಹುಷಾರಿಲ್ಲ ಅಂತಂದಮೇಲೆ ಈ ರೀತಿನೇ ಕುಡಿಬೇಕು, ಕುಡಿ ಕುಡಿ ಅಂತ ಫೋರ್ಸ್ ಮಾಡಿ ದೀಪುಗೆ ಶರ್ಬತ್ನ ಕುಡಿಸ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ನವೀನ ಬರ್ತಾನೆ. ನವೀನ ಬಂದು ದೀಪು ಕೈಲಿರೋ ಫೋನ್ ನೋಡ್ಬಿಟ್ಟು ಅವನಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಇದೇನಿದು ಮಾಯ ಫೋನ್, ಈ ಹುಡುಗಿ ಇಟ್ಕೊಂಡು ಆಟ ಆಡ್ತಿದ್ದಾಳಲ್ಲ, ಏನಾದರೂ ಮಾಡಿ ಈ ಫೋನ ಎಗರಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಮ್ಮ ಅಂತ ಕೂಗಿದಾಗ ಯಾರಪ್ಪ ನೀನು ಅಂತ ಅನಸೂಯ ಕೇಳ್ತಾ ಇರ್ತಾಳೆ. ನಾವೆಲ್ಲ ಪ್ಲಂಬರ್ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ, ನಿಮ್ಮನೇಲಿ ಏನಾದರೂ ನೆಲ್ಲಿ ಗಿಲ್ಲಿ ಏನಾದರೂ ಸೋರ್ತಿದೆಯಾ ಅಂತ ಅಂದಾಗ, ನಮ್ಮನೇಲಿ ಯಾವ ನೆಲ್ಲಿನೂ ಸೋರ್ತಾ ಇಲ್ಲ, ಮುಂದೆ ಹೋಗಪ್ಪ ಅಂತ ಅಂದಾಗ, ನಾವೆಲ್ಲ ಕಡೆ ಚೆಕ್ ಮಾಡ್ಕೊ ಬರ್ತಿದ್ದೀವಿ, ಅದಕ್ಕೆ ನಾವು ಕೇಳಿದೆ ಅಷ್ಟೇ, ತುಂಬ ಬಾಯಾರಿಕೆ ಆಗಿದೆ, ಒಂದು ಲೋಟ ನೀರು ಕೊಡ್ತೀರಾ ಅಂತ ಅಂದಾಗ ಸರಿ ಅಂತ ಈ ಕಡೆ ಅನಸೂಯ ನೀರು ತರಕ್ಕೆ ಒಳಗಡೆ ಹೋಗ್ತಿರ್ಬೇಕಾದ್ರೆ ದೀಪನ ಗುರಾಯಿಸ್ತಾ ಇರ್ತಾನೆ. ದೀಪು ಎಷ್ಟೇ ಟ್ರೈ ಮಾಡಿದ್ರು ಸಹ ಆ ಫೋನು ಓಪನ್ ಆಗ್ದಲೇ ಇರಬೇಕಾದ್ರೆ ಆ ಅಂಕಲ್ನ ನೋಡ್ತಾಳೆ. ನವೀನನ ನೋಡಿಬಿಟ್ಟು, ಅಂಕಲ್ ಈ ಫೋನು ಆನ್ ಆಗ್ತಾ ಇಲ್ಲ, ದಯವಿಟ್ಟು ಸ್ವಲ್ಪ ಆನ್ ಆಗೋ ಹಾಗೆ ಮಾಡಿಕೊಡ್ತೀರಾ ಅಂತ ಅಂದಾಗ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟ್ರು ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗೆ ನನ್ನ ಕೈಗೆ ಸಿಕ್ಕೇ ಬಿಡ್ತು ಫೋನು ಅಂತ ನವೀನ ತುಂಬ ಖುಷಿಯಿಂದ ಕೊಡು ಪುಟ್ಟ ಅಂತ ಫೋನ್ ಇಸ್ಕೊಂಡು ಆನ್ ಮಾಡ್ತಾ ಇರ್ತಾನೆ. ಅವನು ಸಹ ಎಷ್ಟು ಟ್ರೈ ಮಾಡಿದ್ರು ಸಹ ಆನ್ ಆಗದಲ್ಲೇ ಇರಬೇಕಾದ್ರೆ, ನೋಡು ಪುಟ್ಟ ಇದು ಫುಲ್ಲು ಬ್ಲಾಕ್ ಆಗಿಬಿಟ್ಟಿದೆ, ಏನೇನೋ ಪ್ರೆಸ್ ಮಾಡಿ ಬ್ಲಾಕ್ ಮಾಡಿಬಿಟ್ಟಿದೀಯಾ, ಇಲ್ಲಿ ಸರಿ ಮಾಡೋಕ್ಕಾಗಲ್ಲ, ನಮ್ಮದು ಒಂದು ಶಾಪ್ ಇದೆ, ಅಲ್ಲೋಗಿ ಸರಿ ಮಾಡ್ಕೊ ಬರ್ತೀನಿ ಅಂತ ಅಂದಾಗ, ಓ ಹೌದಾ ಅಂಕಲ್, ಹಾಗಾದರೆ ಬೇಗ ತೊಗೊಬರಬೇಕು ಅಂತ ಅಂದಾಗ ಸರಿ ಅಂತ ಅಂದ್ಬಿಟ್ಟು ಆ ಮೊಬೈಲ್ನ ತಗೊಂಡು ಹೋಗ್ತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಅನಸೂಯ ಏನು ನಿಂತ್ಕೊಳ್ಳೋ ಅಂತ ಕೂಗ್ತಾ ಇರ್ತಾಳೆ. ಹಾಗೆ ನವೀನ ಹತ್ರ ಬಂದ್ಬಿಟ್ಟು, ಏನಪ್ಪ ನೀರು ಬೇಕು ಅಂತ ಕೇಳಿ ಮಕ್ಳ ಹತ್ರ ಫೋನ್ ಇಸ್ಕೊಂಡು ಓಡೋಗ್ತಿದ್ಯಾ ಅಂತ ಅಂದಾಗ, ನಾನೇನು ಕಳ್ಳಲ್ಲಮ್ಮ, ಆ ಪಾಪು ಫೋನ್ ಸರಿ ಮಾಡಿಕೊಡಿ ಅಂತ ಅಂತೂ ನಮ್ಮದು ಮೊಬೈಲ್ ಶಾಪ್ ಇತ್ತು, ಅದಕ್ಕೆ ಸರಿ ಮಾಡಿಕೊಡ್ತೀನಿ ಅಂತ ಇಸ್ಕೊಂಡು ಹೋಗ್ತಿದ್ದೆ ಅಂತ ಅಂದಾಗ, ಚೆನ್ನಾಗಿ ನಾಟಕ ಆಡ್ತೀಯಾ, ನಿನ್ನಂಥವ್ರನ್ನ ಎಷ್ಟು ಜನ ನಾವು ನೋಡಿಲ್ಲ, ನೀರು ಅಂತ ಬಂದು ಮೊಬೈಲ್ ಕಿತ್ಕೊಂಡು ಹೋಗ್ತೀಯಾ, ಮತ್ತೆ ಇನ್ನೊಂದೇನೋ ಕಿತ್ಕೊಂಡು ಹೋಗ್ತೀಯಾ, ನನಗೆ ಅದೆಲ್ಲ ಗೊತ್ತಿಲ್ಲ, ಈಗ ನಮ್ಮ ಮೊಬೈಲ್ ಕೊಡ್ತೀಯ ಅಥವಾ ಒಂದು ಕೂಗು ಹಾಕಿ ವಟಾರದನ್ನೆಲ್ಲ ಕರೆದು ಎರಡು ಬಿಗಿದು ಕಳಿಸ್ಲಾ ಅಂತ ಅಂದಾಗ ನವೀನ ಎದ್ರುಕೊಂಡು ಮೊಬೈಲ್ ಕೊಟ್ಟು ಓಡೋಗ್ತಾ ಇರ್ತಾನೆ. ಹಾಗೆ ಫೋನ್ ತಗೊಬಂದ್ಬಿಟ್ಟು ದೀಪನ ಅನಸೂಯ ಬೈತಾ ಇರ್ತಾರೆ, ನಿನಗೇನು ಗೊತ್ತಾಗಲ್ವಾ, ಇದು ನಮ್ಮದು ಫೋನ್ ಅಲ್ಲ ಅಂತ ಅಂದಮೇಲೆ ಯಾಕೆ ಮಾಡ್ತೀಯಾ, ನಿನಗೆ ಯೂಸ್ ಮಾಡೋಕ್ಕೆ ಬರಲ್ಲ ಅಂತ ಅಂದರೆ ಸಿದ್ಧಾರ್ಥ್ ಸರ್ ಬಂದಮೇಲೆ ಸರಿ ಮಾಡಿಕೊಡ್ತಾರೆ, ಇದೇ ರೀತಿ ಎಲ್ಲ ಮಾಡಬಾರ್ದು, ಈ ಥರ ಎಲ್ಲನೂ ಕಿಡ್ನಾಪ್ ಮಾಡ್ತಾರೆ ಗೊತ್ತಾ, ಏನೇನೋ ನೀರು ಬೇಕು ಅದು ಬೇಕು ಅಂತ ನೆಪ ಹೇಳಿ ಕತ್ಕೊಂಡು ಹೋಗ್ತಾರೆ, ಹುಷಾರಾಗಿರು ದೀಪು ಅಂತ ಬೈತಾ ಇರ್ತಾಳೆ. ಸರಿ ಅಜ್ಜಿ ಅದೆಲ್ಲ ಸರಿ, ಅಪ್ಪ ಇಡ್ಲಿ ತರ್ತೀನಿ ಅಂತ ಹೋದವರು ಇನ್ನೂ ಬಂದಿಲ್ಲ ಅಂತ ಅಂದಾಗ ಶಾರದನೂ ಬಂದಿಲ್ಲ, ಇರು ನಾನು ಫೋನ್ ಮಾಡ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಬೇಡ ನಾನೇ ಹೋಗ್ತೀನಿ ಅಂತ ದೀಪ ಹೇಳ್ಬೇಕಾದ್ರೆ, ಬೇಡ ಇರು ನಾನು ಫೋನ್ ಮಾಡಿ ಎಲ್ಲಿದ್ದಾರೆ ಅಂತ ಕೇಳ್ತೀನಿ ಅಂತ ಶಾರದಂಗೆ ಫೋನ್ ಮಾಡೋಕ್ಕೆ ಅಂತ ಅನಸೂಯ ಹೋಗ್ತಾ ಇರ್ತಾಳೆ. ಹಾಗೆ ಸಿದ್ದುಗೆ ಕಾಲ್ ಮಾಡಿಬಿಟ್ಟು ಇನ್ನೂ ಬಂದಿಲ್ಲ, ಶಾರದನೂ ಬಂದಿಲ್ಲ, ಎಲ್ಲಿದ್ದೀರಾ ಅಂತ ಅಂದಾಗ ಸಿದ್ದು ಅಜ್ಜಿ ಮಾಡೋ ಇಡ್ಲಿ ಅಂಗಡಿ ಹತ್ರ ಇದ್ದೀವಿ ಅಂತ ಅನ್ಬೇಕಾದ್ರೆ ಸರಿ ಆಯಿತು ಅಂತ ಫೋನ್ ಕಟ್ ಮಾಡ್ತಾ ಇರ್ತಾಳೆ. ಅಪ್ಪ ಎಲ್ಲಿದ್ದಾರೆ ಅಂತ ಕೇಳಬೇಕಾದ್ರೆ ಅಜ್ಜಿ ಇಡ್ಲಿ ಮಾಡ್ತಾರಲ್ಲ ಅಲ್ಲಿದ್ದಾರಂತೆ ಅಂತ ಅಂದಾಗ, ಏನು ವ್ಯಾಪಾರ ಮಾಡೋಕ್ಕೆ ಹೋಗ್ತಾ ಇದ್ದಾರಾ, ಹಾಗಾದರೆ ನಮ್ಮದೇ ಇನ್ಮೇಲೆ ಅಂಗಡಿ ಅಂತ ದೀಪ ಹೇಳ್ತಿರ್ಬೇಕಾದ್ರೆ, ಏನಿಲ್ಲ ಇವತ್ತೊಂದಿನ ವ್ಯಾಪಾರ ಮಾಡೋಕ್ಕೆ ಹೋಗಿದ್ದಾರೆ, ವ್ಯಾಪಾರ ಮಾಡಿ ದುಡ್ಡೆಲ್ಲನೂ ಅಜ್ಜಿಗೆ ಕೊಟ್ಟು ಬರ್ತಾರೆ ಅಂತ ಅಂದಾಗ, ಹಾಗಾದರೆ ಇಡ್ಲಿ ತರಲ್ವಾ ಅಮ್ಮಮ್ಮ ಅಂತ ಕೇಳ್ತಾ ಇರ್ತಾಳೆ. ಖಂಡಿತ ತರ್ತಾರೆ, ಅಲ್ಲಿವರೆಗೂ ನೀನು ಮಲ್ಕೊಂಡು ರೆಸ್ಟ್ ಮಾಡು ಅಂತ ದೀಪನ ಮಲಗಿಸ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಶಾರದಾ ಸಿದ್ದು ಇಡ್ಲಿ ಮಾಡೋಕ್ಕೆ ಅಂತ ರೆಡಿ ಆಗ್ತಿರ್ಬೇಕಾದ್ರೆ ಪ್ಲೇಟೆಲ್ಲ ಒರೆಸಿ ಇಟ್ಕೋತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನೀವು ಹಾಯಾಗಿ ಕೂತ್ಕೊಂಡು ನೋಡಬೇಕು, ನಾನಿಲ್ಲಿ ಇಡ್ಲಿ ಯಾವ ರೀತಿ ಮಾಡ್ತೀನಿ ನೋಡಿ, ನೀವು ಎದ್ದೇಳಬೇಡಿ, ರಾಣಿ ಥರ ಹಾಯಾಗಿ ಕೂತ್ಕೊಳ್ಳಿ ಅಂತ ಅನ್ಬೇಕಾದ್ರೆ, ಏನು ಸರ್ ಯಾವ ರೀತಿ ಮಾಡ್ತೀರಾ, ನಾನು ನೋಡ್ತೀನಿ, ನಿಂತ್ಕೊಂಡೇ ನೋಡ್ತೀನಿ, ನೋಡೋಣ ಅದು ಹೆಂಗೆ ವ್ಯಾಪಾರ ಮಾಡ್ತೀರಾ ಅಂತ ಶಾರದೆ ಹೇಳ್ತಿರ್ಬೇಕಾದ್ರೆ, ನೋಡಿ ಬೇಕಾದರೆ ಅಂತ ಅಂದ್ಬಿಟ್ಟು ಬನ್ನಿ ಬನ್ನಿ ಬಿಸಿ ಇಡ್ಲಿ ಈಗಷ್ಟೇ ಮಾಡಿರೋದು, ಬನ್ನಿ ಬನ್ನಿ ಅಂತ ಕೂಗ್ತಾ ಇರಬೇಕಾದ್ರೆ ಜನಗಳೆಲ್ಲ ಬರ್ತಾರೆ. ಬಂದ್ಬಿಟ್ಟು ಇದೇನಿದು ಅಜ್ಜಿ ಹೋಟೆಲ್ ಅಲ್ವಲ್ಲ, ಬೇರೆ ಯಾರೋ ಇದ್ದಾರೆ ಅಂದ್ಬಿಟ್ಟು ವಾಪಸ್ ಹೋಗ್ತಾ ಇರಬೇಕಾದ್ರೆ ಅಯ್ಯೋ ಬನ್ನಿ ಬನ್ನಿ ಅಂತ ಸಿದ್ದು ಕರಿತಾ ಇರ್ತಾನೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಅಲ್ಲ ಶಾರದವ್ರೆ ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೋದ್ರಲ್ಲ ಜನಗಳು ಯಾಕೆ ಅಂತ ಅನ್ಬೇಕಾದ್ರೆ, ಪಾಪ ಅವರು ನಮ್ಮ ಹೋಟೆಲ್ಗೆ ತಿಂಡಿ ತಿನ್ನಬೇಕು ಅಂತ ಬರ್ತಾಯಿದ್ರು, ಆದರೆ ನೀವು ಕೂಗಿದ್ದು ಧ್ವನಿ ಕೇಳಿ ಓಡೋಗ್ತಿದ್ದಾರೆ ಅಷ್ಟೇ ಅಂತ ಅಂದಾಗ, ಇಲ್ಲಪ್ಪ ನನ್ನ ಧ್ವನಿ ಏನು ಓಡೋಗೋ ರೀತಿ ಇಲ್ಲ, ಇನ್ಮೇಲೆ ಜೋರಾಗಿ ಹೋಗ್ತೀನಿ ಅಂತ ಜೋರಾಗಿ ಹೋಗಕ್ಕೆ ಹೋಗ್ತಿರ್ಬೇಕಾದ್ರೆ ಶಾರದಾ ಹೋಗಿ ಸಿದ್ದು ಬಾಯಿನ ಮುಚ್ಚಿಬಿಡ್ತಾಳೆ. ಹಾಗೆ ತುಂಬ ಖುಷಿಯಿಂದ ಸಿದ್ದು ಶಾರದಾ ಮುಖನ ನೋಡ್ತಾ ಇರ್ತಾನೆ.
ಹಾಗೆ ಅಷ್ಟೊತ್ತಿಗೆ ಒಂದು ಹುಡುಗ ಬಂದ್ಬಿಟ್ಟು, ಆಂಟಿ ಆಂಟಿ ನನಗೆ ಇಡ್ಲಿ ಕೊಡ್ತೀರಾ, ತುಂಬ ಹೊಟ್ಟೆ ಹಸಿವಾಗಿದೆ ಅಂತ ಅಂದಾಗ ಹ್ಞೂ ಅಂತ ಶಾರದೆ ಹೇಳ್ತಿರ್ಬೇಕಾದ್ರೆ, ದುಡ್ಡಿಲ್ಲ ಆಂಟಿ ನಾಳೆ ಕೊಡ್ತೀನಿ ಅಂತ ಅಂದಾಗ ಪರವಾಗಿಲ್ಲ ತಿನ್ನು ಅಂತ ಶಾರದಾ ಇಡ್ಲಿ ಕೊಡ್ತಾಳೆ. ಜೊತೆಗೆ ಸಿದ್ದು ನೀರು ಸಹ ಕೊಟ್ಟು ಕುಡಿಸ್ತಿರ್ಬೇಕಾದ್ರೆ, ತುಂಬ thanks ಅಕ್ಕ, ತುಂಬ thanks ಅಣ್ಣ, ತುಂಬ ಹಸಿವಾಗಿತ್ತು, ಆದರೆ ದುಡ್ಡಿಲ್ಲ ನಾಳೆ ಕೊಡ್ತೀನಿ ಅಂತ ಅಂದಾಗ ಪರವಾಗಿಲ್ಲ ಅಂತ ಕಳಿಸಿ ಶಾರದಾ ಕಣ್ಣೀರು ಹಾಕ್ತಾ ಇರ್ತಾಳೆ. ನೀವು ಅನ್ನಪೂರ್ಣೇಶ್ವರಿ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ಹುಡುಗನಿಗೆ ಇಡ್ಲಿ ಕೊಟ್ಟಿದ್ದು ನನಗೆ ಬೇಜಾರಿಲ್ಲ, ಅದ್ರದ್ದು ದುಡ್ಡನ್ನು ನಾನು ಕೊಡ್ತೀನಿ ಅಂತ ಅಂದಾಗ, ಏನು ಗೊತ್ತಾ ಸರ್, ಹಶುವು ಅನ್ನೋದು ಯಾವ ರೀತಿ ಮಾಡುತ್ತೆ ನೋಡಿ, ನಮ್ಮ ದೀಪ ವಯಸ್ಸಿನ ಹುಡುಗ ಅವನಿಗೆ ಎಷ್ಟು ಹಶುವಾಗಿತ್ತು, ನಾವು ಹಸ್ದವ್ರಿಗೆ ಅನ್ನ ಕೊಟ್ಟರೆ ದೇವರಿಗೆ ಅನ್ನ ಕೊಟ್ಟಂಗೆ ನೋಡಿ, ಇನ್ಮೇಲೆ ನಮ್ಗೆ ವ್ಯಾಪಾರ ಯಾವ ರೀತಿ ಆಗುತ್ತೆ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅದೇ ಜನಗಳು ಬರ್ತಾರೆ. ಇದೇನಿದು ಅಜ್ಜಿ ಅಂಗಡಿ ಅಲ್ವಾ, ನೀವಿದ್ದೀರಾ ಅಂತ ಅಂದಾಗ, ಅಜ್ಜಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ನಾವು ವ್ಯಾಪಾರ ಮಾಡೋಕ್ಕೆ ಬಂದಿದ್ದೀವಿ, ದಯವಿಟ್ಟು ಇದನ್ನು ತಿಂದು ಟೇಸ್ಟ್ ಮಾಡಿ ಯಾವ ರೀತಿ ಇದೆ ಅಂತ ಹೇಳಿ ಅಂತ ಅಂದಾಗ, ಸರಿ ಸರಿ 2 ಪ್ಲೇಟ್ ಇಡ್ಲಿ ಕೊಡಿ ಅಂತ ಜನಗಳು ಹೇಳ್ತಾ ಇರ್ತಾರೆ.
ಸಹ ಇಡ್ಲಿ ಕೊಡಿ ಮೇಡಮ್ ಅಂತ ಬಂದಾಗ ಎಲ್ಲರೂ ಇಡ್ಲಿ ಕೊಟ್ಟಾಗ ಎಲ್ಲರೂ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ ಅಂತ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಸಿಕ್ಕಾಪಟ್ಟೆ ಜನರು ಸಹ ಬರಬೇಕಾದ್ರೆ ಇವರಿಬ್ಬರಿಗೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿರುತ್ತೆ. ಎಲ್ಲರೂ ಪ್ರೀತಿಯಿಂದ ತಿಂದು ದುಡ್ಡು ಕೊಡ್ತಾ ಇರಬೇಕಾದ್ರೆ ಶಾರದಾ ಸಿದ್ದು ಖುಷಿಯಾಗಿ ಹಾಗೆ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. Thank you.